ವಿಜಯಪುರದ ರೈತರಿಗೆ ಯಾಕೆ ಪ್ರತಿಭಟನೆ ಹಿಂದಕ್ಕೆ ತಗೊಳ್ತಾ ಇದ್ದಾರೆ?
ಸರ್, ಇವಾಗ ಏನು ಘೋಷಣೆ ಮಾಡಿದ್ದಾರೆ ಅದು ಬಿಜಾಪುರ ಜಿಲ್ಲೆ ರೈತರಿಗೆ ಹೆಂಗೆ ಮೋಸ ಅನ್ಯಾಯ ಆಕೈತಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಮಾತ್ರ ಸೀಮಿತ ಅಂತ ಹೇಳಿದ್ರು. ಅಂದ್ರೆ ರಿಕವರಿ ಇದ್ರ ಮೇಲೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದರ ಮೇಲೆ ಏನು ಸಿಗ್ತೈತಿ ಅವ್ರಿಗೆ ಮೂರು ಸಾವಿರದ ಮುನ್ನೂರು. ಅದು ಹೆಂಗಂದ್ರೆ ಎರಡು ಸಾವಿರದ ಎರಡು ನೂರು ರೂಪಾಯಿ ಫ್ಯಾಕ್ಟ್ರಿ ಅವ್ರು ಕೊಡಬೇಕು, ಅದರ್ಸ್ ಮತ್ತು ಫ್ಯಾಕ್ಟ್ರಿ ಮಾಲಕರು ಐವತ್ತು, ಸರ್ಕಾರ ಐವತ್ತು ಕೊಡ್ಬೇಕಂತೇಳಿ ಘೋಷಣೆ ಮಾಡ್ತಾರೆ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂಬ ನೈನ್ ಪಾಯಿಂಟ್ ನೈನ್ ರಿಕವರಿ ಇರೋದ್ರಿಂದ ಇದು ನಮಗದು ಅನ್ವಯ ಆಗೋದಿಲ್ಲ. ಬಟ್ ನಮ್ಮ ರಿಕವರಿಯಲ್ಲಿ ಮೋಸ ಐತಿ. ನಾವು ಏನು ಕೇಳ್ತೀವತ್ತಂದ್ರೆ, ಇದೇ ಕಬ್ಬ ನಮ್ಮ ಕರ್ನಾಟಕದ ನಮ್ಮ ಬಿಜಾಪುರ ಜಿಲ್ಲೆಯ ಭೀಮಾ ಬೆಲ್ಟ್ನಲ್ಲಿ ಇರ್ತಕ್ಕಂಥ ಕಬ್ಬ ಮಹಾರಾಷ್ಟ್ರ ಹೋಗ್ತೈತಿ, ಅಲ್ಲಿ ನಾಲ್ಕು ಸಾವಿರ ಮೂರು ಸಾವಿರದ ನಾಲ್ಕುನೂರ ಒಂದು ರೂಪಾಯಿ ಕೊಡ್ತಾರೆ. ಮತ್ತು ಅಲ್ಲಿ ರಿಕವರಿ ಬಂದ ಮೇಲೆ ಕೊಡ್ತಿರ್ಬೇಕಲ್ಲ ಅವರು. ಅದಕ್ಕೆ ನಮ್ಗೆ ರಿಕವರಿಯಲ್ಲಿ ಮೋಸ ಐತಿ, ತುಂಬ ಅನ್ಯಾಯ ಆಗೈತಿ. ಆಮೇಲೆ ಇನ್ನೊಂದು ಅದಕ್ಕೆ ಈಗಾಗಲೇ ನಮ್ಮ ಫುಡ್ ಡಿ ಸಿ ಅವ್ರು ಬಂದಿದ್ರು, ಇಲ್ಲ ಅಧಿಕೃತವಾಗಿ ಎಲ್ಲ ಫ್ಯಾಕ್ಟ್ರಿಗಳಿಗೆ ಫ್ಯಾಕ್ಟ್ರಿ ಮಾಲಕರ ಐವತ್ತು ಹಾಗೂ ಸರ್ಕಾರ ಐವತ್ತು ನೂರು ರೂಪಾಯಿ ಕೊಡ್ತೈತೆ ಅಂತ ಹೇಳಿದ್ರು ಅವ್ರು. ನಾವೀಗ ಏನು ವಿಜಯಪುರ ಜಿಲ್ಲೆಯಲ್ಲಿ ಏನು ನಿರಂತರ ನಾಲ್ಕು ದಿನ ಏನು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ನಾವು ಅಧಿಕೃತವಾಗಿ ನಮ್ಗೆ ಆದೇಶ ಬರುವವರೆಗೂ ಕೂಡ ನಾವು ಈ ನಿರಂತರ ಈ ಹೋರಾಟವನ್ನು ನಿರಂತರ ಮಾಡ್ತೀವಿ. ಅದಕ್ಕೆ ರಿಕವರಿಯಲ್ಲಿ ನಮ್ಗೆ ಮೋಸ ಆಗೈತಿ, ಅದನ್ನು ಸರಿಪಡಿಸ್ಬೇಕಂತೇಳಿ ನಾವು ಇವತ್ತು ಇವತ್ತು ನಾವು ನಿರಂತರ ಹೋರಾಟವನ್ನು ಮುಂದುವರ್ಸಿದ್ದೀವಿ ಸರ್.
ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬು ಬೆಳೆಗಾರರಿಗೆ ಸಂಬಂಧಿಸಿದಂತೆ ಇಡೀ ರಾಜ್ಯದಲ್ಲಿ ಈಗಾಗಲೇ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ಸುಮಾರು ಕಳೆದ ಒಂಬತ್ತು ದಿನಗಳಿಂದ ಲಕ್ಷಾಂತರ ರೈತರು ಅಲ್ಲೇ ಅಹೋರಾತ್ರಿ ಧರಣಿ ಮಾಡೋದ್ರ ಮುಖಾಂತರ ಸರ್ಕಾರ ಇತ್ತ ಕಡೆ ಗಮನ ಹರಿಸುವಂತ ಮಾಡಿತ್ತು. ಆ ನಿಟ್ಟಿನೊಳಗ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಚುನ್ನಪ್ಪ ಪೂಜಾರಿ ಅವರ ಒಂದು ಮಾರ್ಗದರ್ಶನದಂತೆ ನಾವು ಕೂಡ ಕಳೆದ ನಾಲ್ಕು ದಿನಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸೇರಿದಂತೆ ಈ ಜಿಲ್ಲೆಯ ಎಲ್ಲ ಸಮಸ್ತ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ವಿಜಯಪುರದಲ್ಲಿ ಕೂಡ ಅಹೋರಾತ್ರಿ ಧರಣಿಯನ್ನ ಕೈಗೊಂಡಿದ್ದೆವು. ಇಲ್ಲಿ ಹಲವಾರು ಮಠಾಧೀಶರು ಕೂಡ ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ರು. ಅದೇ ರೀತಿಯಾಗಿ ಹಲವಾರು ದಲಿತ ಪರ ಇರ್ಬೋದು, ಮಹಿಳಾ ಪರ, ಕಾರ್ಮಿಕ ಪರ ಎಲ್ಲ ಸಂಘಟನೆಯ ಮುಖಂಡರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಈ ಒಂದು ವೇದಿಕೆಯ ಸ್ಥಳಕ್ಕೆ ಬಂದು ಅವರು ಕೂಡ ನಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಮಾತನಾಡಿದ್ರು. ಇವತ್ತಿನ ದಿನ ಈ ಎಲ್ಲ ಹೋರಾಟವನ್ನ ವಿಜಯಪುರ, ಬಾಗಲಕೋಟ ಹಾಗೂ ಬೆಳಗಾವದ ಹೋರಾಟದ ದೀರ್ಘ ಸ್ವರೂಪ ಮುಂದಿನ ರೂಪಕ್ಕ ಇನ್ನೇನು ಹೋಗ್ತದಂತಂದ್ರ ಮಾನ್ಯ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಂತ ಎಂ ಬಿ ಪಾಟೀಲ್ ಕಳಿಸಿದ್ರು. ಇನ್ನು ಗುರ್ಲಾಪುರ ಕ್ರಾಸ್ನಲ್ಲಿ ಎಚ್ ಕೆ ಪಾಟೀಲ್ ಕಳಿಸಿ ಸಂಧಾನ ಮಾಡ್ಲಕ್ ಪ್ರಯತ್ನ ಮಾಡಿದ್ರು. ಆದ್ರ ನಮ್ಮ ಎಲ್ಲಾ ಬೇಡಿಕೆಗಳನ್ನ ಅವ್ರು ಯಾರು ಕೂಡ ಈಡೇರಿಸಿನ ಅಂತ ಹೇಳಿ ಹೇಳಿಲ್ಲ. ಸರ್ಕಾರ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿ ನಾವೇನಾದ್ರು ಮುಂದಿನ ನಿರ್ಣಯ ಕೈಗೊಳ್ತೀವಿ ಅಂತ ಅವ್ರು ಹೇಳಿದ್ರು. ಅದೇ ರೀತಿಯಾಗಿ ನಿನ್ನೆ Shivanand Patil ಕೂಡ ಗುರ್ಲಾಪುರಕ್ಕೆ ಬಂದು ಅವರು ರೈತರ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಇಂದು ನಾವೇನಾದ್ರು ಮುಖ್ಯಮಂತ್ರಿಯವ್ರ ಜೊತೆ ಸಭೆ ಮಾಡ್ತೀವಿ, ನೀವೆಲ್ಲ ರೈತ ಮುಖಂಡರು ಒಂದ್ ಹತ್ತು ಇಪ್ಪತ್ತು ಜನ ಬರ್ರಿ ಅಲ್ಲಿ ಅಂತ ಹೇಳಿ ಹೇಳಿದ್ರು. ಆ ನಿಟ್ಟಿನೊಳಗ ವಿಜಯಪುರದಿಂದ ಕೂಡ ನಮಗೊಂದು ನಾಲ್ಕೈದು ಜನ ಪ್ರಮುಖ ರೈತ ಮುಖಂಡರಿಗೆ ಆಮಂತ್ರಣ ಕೊಟ್ಟಿದ್ರು ಜಿಲ್ಲಾಡಳಿತದಿಂದ. ಇನ್ನು ಅದೇ ರೀತಿಯಾಗಿ ಬೆಳಗಾವದಾಗ ಒಂದ್ ಇಪ್ಪತ್ತು ಜನ, ಬಾಗಲಕೋಟದಾಗ ಒಂದ್ ಇಪ್ಪತ್ತು ಜನ ಕೊಟ್ಟಿದ್ರು. ನಾವು ಈಗಾಗಲೇ ಹೋಗ್ಬೇಕಂತೇಳಿ ತಯಾರಿ ಮಾಡ್ಕೊಂಡಿದ್ದೆವು. ಹಿಂದಗಡೆ ನಮ್ಮ ಎಲ್ಲ ರೈತ ಮುಖಂಡರು ಅಲ್ಲಿ ಹೋದ್ರ ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವ ರೈತ ಮುಖಂಡರು ಕೂಡ ಒಂದಿಷ್ಟು ಗಣನೆಗೆ ತೆಗೆದುಕೊಳ್ಳಲ್ಲ, ತಮ್ಮದೇ ಆದಂತ ಒಂದು ಇದ್ರೊಳಗೆ ಇರ್ತಾರ, ಅದಕ್ಕೆ ನಾವ್ ಯಾರು ಹೋಗೋದು ಬೇಡ ಅಂತೇಳಿ ಬೈಕಾಟ್ ಮಾಡಿದೆವು. ಅರ್ಧ ದಾರಿಗೆ ಹೋದಂತವ್ರು ಕೂಡ ಹೊಳ್ಳಿ ಬಂದು ನಮ್ಮ ನಮ್ಮ ಹೋರಾಟದಲ್ಲಿ ಮತ್ತೆ ಮುಂದುವರ್ಸಿದ್ವು.
ಆ ಸಂದರ್ಭದಲ್ಲಿ ಇವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಸಭೆಯನ್ನು ತಗೋತಾರೆ ಎಲ್ಲಾ ಕಾರ್ಖಾನೆ ಮಾಲೀಕರೊಂದಿಗೆ ಹಾಗೂ ಕೆಲವೊಂದಿಷ್ಟು ಆಯ್ದ ರೈತ ಮುಖಂಡರು ಹೋಗಿದ್ರು. ಇನ್ನು ಉಳಿದವರಿಗೆಲ್ಲ ವರ್ಚುವಲ್ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಸಭೆ ತಗೊಂಡು ಯಾವ್ಯಾವ ರೀತಿ ಏನೇನು ಸಮಸ್ಯೆಗಳದಾವ, ಯಾವ ರೀತಿ ಬಗೆಹರಿಸ್ಬೇಕಂತ ಹೇಳಿ ಅವರು ಸುದೀರ್ಘವಾಗಿ ಒಂದಿಷ್ಟು ಡಿಸ್ಕಷನ್ ಮಾಡಿ ಇಂದು ಸಾಯಂಕಾಲ ಐದುವರೆ ಆರು ಗಂಟೆಗೆ ಅವ್ರು ಏನದ ಒಂದು ರಿಸಲ್ಟ್ ಕೊಡ್ತಾರ. ಏನಪ್ಪಾ ಅಂತಂದ್ರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಅಂದ್ರೆ ಎರಡು ಐದು ರಿಕವರಿ ಇದ್ದಂತ ಎಲ್ಲಾ ಬೆಳೆಗಳಿಗೆ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಅಧಿಕೃತವಾಗಿ ಘೋಷಣೆ ಮಾಡಿ, ಇನ್ನು ಕಾರ್ಖಾನೆ ಮಾಲೀಕರು ಇನ್ನೂ ಹೆಚ್ಚುವರಿಯಾಗಿ ಐವತ್ತು ರೂಪಾಯಿ ಕೊಡಬೇಕು, ಅದು ಸರ್ಕಾರದಿಂದ ನಾವು ಐವತ್ತು ರೂಪಾಯಿ ಕೊಡ್ತೀವಿ, ಒಟ್ಟಾರೆಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರ ಅವ್ರು. ಅಲ್ಲಿ ಮೂರ್ ಸಾವಿರದ ಏನು ಎರಡ್ನೂರು ರೂಪಾಯಿ ಐತಿ, ಅದು ಹದಿನಾಲ್ಕು ದಿವಸನೇ ಕೊಡಬೇಕು. ಇನ್ನು ಐವತ್ತು ರೂಪಾಯಿ ಸರ್ಕಾರದಿಂದ ಬರುವುದು ಮತ್ತು ಐವತ್ತು ರೂಪಾಯಿ ಕಾರ್ಖಾನೆದಿಂದ ಬರುವುದು ಆರು ತಿಂಗಳ ನಂತರ ಕೊಡ್ತೀವಿ ಅಂತ ಹೇಳ್ತಾರೆ. ಅದಾದ ನಂತರ ಕೆಲವೊಂದಿಷ್ಟು ಗೊಂದಲಗಳು ಸೃಷ್ಟಿ ಆದವು. ನಮ್ಮ ವಿಜಯಪುರ ಜಿಲ್ಲೆಯನ್ನ ಸಂಪೂರ್ಣವಾಗಿ ಅವರು ಕಡೆಗಣನೆ ತಗೊಂಡಿಲ್ಲ. ಅಲ್ಲಿ ಮಾತಾಡುವಂತ ವೇಳೆಯಲ್ಲಿ ಕೇವಲ ಬರೀ ಬೆಳಗಾವಿ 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 ಅಂತ ಮಾತಾಡಿದ್ರು, ಕೆಲವೊಂದು ಸಂದರ್ಭದ ಬಾಗಲಕೋಟೆ ಮಾತಾಡಿದ್ರು. ಇನ್ನು ವಿಜಯಪುರ ಜಿಲ್ಲೆಯನ್ನ ಸಂಪೂರ್ಣವಾಗಿ ಮರೆತು ಹೋಗಿದ್ರು ಅವ್ರು. ಯಾಕಂತಂದ್ರೆ ಇಲ್ಲಿ ಏನು ಹೋರಾಟ ಅವ್ರ ಕಣ್ಣಿಗೆ ಕಾಣಲಾಗ್ಯಾರ ಅಥವಾ ಈ ಭಾಗದ ರೈತರ ಆಧಾರ ಇಲ್ಲ ಅಂತ ತಿಳ್ಕೊಂಡಿರೋದು ಒಂದು ಪ್ರಶ್ನೆ ಐತೆ ನಮಗ. ಆಮೇಲೆ ಮೇಲಾಗಿ ದೊಡ್ಡ ಪೋಸ್ಟ್ ನಲ್ಲಿರುವಂತ ಸಕ್ಕರೆ ಸಚಿವರು ಕೂಡ ನಮ್ಮವರೇ ಅದಾರ, ನಾವೇ ಮತದಾನ ಹಾಕಿ ಕಳಿಸಿದೇವ್ರು ಅವರಿಗೆ. ಅವ್ರ ಹೊಟ್ಟೆ ಒಂದು ಸೌಜನ್ಯಕ್ಕೂ ಕೂಡ ವಿಜಯಪುರದ ಒಂದು ರೈತರ ಪ್ರಶ್ನೆ ಕೂಡ ಎತ್ತಲಿಲ್ಲ. ಇಲ್ಲಿ ಕೂಡ ಹತ್ತು ಹತ್ತು ಸಕ್ಕರೆ ಕಾರ್ಖಾನೆಗಳಿದಾವ, ಸುಮಾರು ಮೂರಿಂದ ನಾಲ್ಕು ಲಕ್ಷ ಎಕರೆ ಕಬ್ಬನ್ನು ಬೆಳಿಲಾಕತ್ತೀವಿ. ಸಾವಿರಾರು ರೈತ ಕುಟುಂಬಗಳು ಇದನ್ನೇ ಅವಲಂಬನೆ ಮಾಡಿದ್ರು, ಆದ್ರೆ ಅದು ಯಾವ್ದು ಕೂಡ ಹೇಳಿಲ್ಲ. ಇನ್ನು ನಮಗೆ ಕೆಲವೊಂದಿಷ್ಟು ಗೊಂದಲಗಳು ಸೃಷ್ಟಿಯಾದವು. ಇಲ್ಲಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಬೇಕೇ ಬೇಕೋ ಹೆಂಗೋ, ನಮ್ಮದು ಕೆಲವೊಂದು ಏನಂದ್ರೆ ಇಲಾಖೆಯವರು ಒಂಬತ್ತು ಪಾಯಿಂಟ್ ಎಂಟು ಅದ ಅಂತ ಹೇಳಿ ಅವ್ರು ಹೇಳಕತ್ತಾರ. ಆದ್ರೂ ಕೂಡ ಕೃಷ್ಣಾ ನದಿ ನೀರು ಅತ್ಯಂತ ಸ್ವೀಟ್ ಅದ, ಭೀಮಾ ನದಿಯಲ್ಲಿ ಕೂಡ ಅತ್ಯಂತ ಒಳ್ಳೆ ಮಣ್ಣದ. ನಾವು ಅಧಿಕೃತವಾಗಿ ನೀವೇನಾದ ಇಳುವರಿಯನ್ನು ಚೆಕ್ ಮಾಡ್ರಿ, ಇಲ್ಲ ಈ ರೀತಿ ಇಳುವರಿಯಿಂದ ಮೋಸ ಆಯ್ತಪ್ಪ ಅಂತಂದ್ರೆ ನಮ್ಗೆ ರೇಟ್ ಬರಂಗಿಲ್ಲ ಅಂತ ನಾವು ಪದೇ ಪದೇ ಹೇಳ್ಕೊತ ಬಂದಿದ್ದೆವು. ಆ ನಿಟ್ಟಿನೊಳಗೆ ಇವತ್ತಿನ ದಿನ ನೈನ್ ಪಾಯಿಂಟ್ ಏಟ್ ಅದಂತ ಅವ್ರು ಹೇಳಕತ್ತಾರ. ಮತ್ತೆ ನಮಗೆ ಸಮಸ್ಯೆ ಆಯ್ತು ಏನಪ್ಪಾ ಅಂತಂದ್ರ ಈಗ ಲೆವೆನ್ ಪಾಯಿಂಟ್ ಟೂ ಫೈವ್ ಇದ್ರೆ ಮೂರ್ ಸಾವಿರದ ಎರಡ್ನೂರು ಕೊಡ್ತೀನಿ ಅಂತ ಹೇಳಕತ್ತಾರ ಅವರು. ಮತ್ತೆ ಈಗ ಹತ್ತರಕ್ಕಿಂತ ಕೆಳಗಿದ್ರೆ ಎಷ್ಟು ಅನ್ನೋದು ಗೊತ್ತಾಗ್ಲಿಲ್ಲ, ಅಥವಾ ಹನ್ನೆರಡಕ್ಕಿಂತ ಮ್ಯಾಲ ರಿಕವರಿ ಬಂತಂದ್ರೆ ಎಷ್ಟಾಗ್ತದೆ ಅನ್ನೋದು ಹೇಳಿಲ್ಲ ಅವರು. ಈ ರೀತಿ ಗೊಂದಲಮಯ ಆದಂತ ಸಂದರ್ಭದಲ್ಲಿ ನಾವು ಈಗಾಗಲೇ ಅಧಿಕೃತವಾಗಿ ನಮ್ಮೆಲ್ಲ ಮುಖಂಡರೊಂದಿಗೆ ಸಭೆ ಮಾಡಿ ನಾವು ಹೋರಾಟವನ್ನ ಈಗ ಮುಂದುವರಿಸ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನಾವು ಸಂಭ್ರಮಾಚರಣೆ ಮಾಡಂಗಿಲ್ಲ, ಈ ಹೋರಾಟವನ್ನು ಮುಂದುವರಿಸ್ತಾ ಇದೀವಿ. ನಮ್ಮ ರೈತರಿಗೆ, ವಿಜಯಪುರ ಜಿಲ್ಲೆಯ ರೈತರಿಗೆ ಸ್ಪಷ್ಟತೆ ಕೊಡ್ಬೇಕು ಅವರು. ನಮ್ಮ ವಿಜಯಪುರ ಜಿಲ್ಲೆಯ ಯಾವ್ಯಾವ ಕಾರ್ಖಾನೆಗೆ ಎಷ್ಟೆಷ್ಟು ಹಣಕಾಸಿನ ಒಂದು ದುಡ್ಡು ಕೊಡ್ತೀವಿ ಅಂತ ಆಗ್ಬೇಕು. ಆಮೇಲೆ ಅದೇನು ಅವ್ರೇನು ಐವತ್ತೈದು ರೂಪಾಯಿ ಕಾಂಪನ್ಸೇಷನ್ ಹೇಳ್ಯಾರಲ್ಲ, ಅದನ್ನ ಯಾವಾಗ ಕೊಡ್ತೀರಿ ಮತ್ತು ಅದನ್ನ ಸಂಪೂರ್ಣ ಪ್ರಮಾಣದ ಕೊಡ್ತೀರೋ ಕೊಡಲ್ಲ ಅನ್ನೋದು ಕೂಡ ತಿಳಿಸ್ಬೇಕು. ಇಷ್ಟೆಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಂದ ಅಧಿಕೃತವಾಗಿ ಆದೇಶ ಹೊರಡಿ ಬಂದ ನಂತರ ನಮ್ಮೆಲ್ಲ ರೈತ ಮುಖಂಡರು ಕುಡ್ಕೊಂಡು ಈ ಹೋರಾಟಕ್ಕೊಂದು ಇತಿಶ್ರೀ ಹಾಡ್ತೀವಿ. ಇಲ್ಲಪ್ಪ ಅಂತಂದ್ರೆ ನಾಳೆ ಸಾಯಂಕಾಲ ಏಳರ ಒಳಗೆ ಅವ್ರಿಗೆ ಗಡುವು ಕೊಟ್ಟಿದ್ದೀವಿ ಈಗಾಗಲೇ. ಅದು ಮುಂದಿನ ಹಂತವಾಗಿ ನಾವೇನಾದ ರಾಜ್ಯ ಹೆದ್ದಾರಿಯನ್ನು ತಡೆದು ನಾವು ಬಂದ್ ಮಾಡಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಮಾಡ್ಕೋತಾ ಇದೀವಿ. ಈ ಕೂಡಲೇ ಸಂಬಂಧಪಟ್ಟಂತ ಜಿಲ್ಲಾಡಳಿತ ಇರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಕ್ಕರೆ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಈ ವಿಶೇಷವಾಗಿ ವಿಜಯಪುರ ಜಿಲ್ಲೆಯ ಕಬ್ಬು ಬೆಳೆಗಾರರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ ಈ ಕೂಡಲೇ ಅದನ್ನ ಅಧಿಕೃತವಾದಂತಹ ಆದೇಶ ಪ್ರತಿಯನ್ನು ನಮ್ಮ ನಾಳೆ ಈ ಹೋರಾಟದ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಅವರು ಬರ್ಬೋದು ಅಥವಾ Shivanand Patil ಬಂದು ಕೊಟ್ರಪ್ಪ ಅಂತಂದ್ರೆ ನಾವು ಈ ಹೋರಾಟವನ್ನು ಹಿಂಪಡಿತೀವಿ. ಇಲ್ಲಪ್ಪ ಅಂತಂದ್ರೆ ಯಥಾ ಪ್ರಕಾರ ಮುಂದಿನ ಒಂದು ಹೋರಾಟಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಕಾರ್ಖಾನೆಗಳ ಮುಂದೆ ಈ ರೀತಿ ಮಾಡ್ತಾರೆ ಅಂತೇಳಿ ಮುಖ್ಯಮಂತ್ರಿ ಭರವಸೆ ಕೊಟ್ಟರು ಹೋದ ವರ್ಷ.
ಅದು ಈಗೇನು ಅನುಷ್ಠಾನಕ್ಕೆ ಬರ್ತದೆ ಸರ್ಕಾರ?
ನಮ್ಗೆ ಲೆಟರ್ ಬಂದ ಮೇಲೆ ಇದು ನಿಜ ಅಲ್ಲ ಸರ್, ನಾವಿದ್ವಿ. ಆದ್ರೆ ನಮ್ಮ ಬಿಜಾಪುರ ಜಿಲ್ಲೆಯವರು ತಗೊಳ್ಳಿಲ್ಲ, ಅವ್ರು ಗಮನಕ್ಕೆ ನಾವು ಅದನ್ನ ಚರ್ಚೆ ಮಾಡ್ತಿದ್ವಿ, ಹೇಳ್ತಿದ್ವಿ. ಅದಕ್ಕೆ ರಿಕವರಿಯಲ್ಲಿ ಆಗಲೇ ಸಂಗಮೇಶ್ ಸರ್ ಎಲ್ಲ ಹೇಳಿದಾಗ ಮೋಸ ಐತಿ.
ಸಲ ಮಾಡ್ತೀವಿ.
ಅದಕ್ಕೆ ಇವಾಗ ಈ ಈ ಧರಣಿ ಏನೈತೆ ಇವತ್ತು ಅಂತ್ಯ ಮಾಡೋದಿಲ್ಲ ಸರ್. ನಾಳೆ ನಾವೆಲ್ಲ ಜಿಲ್ಲಾಧ್ಯಕ್ಷರು ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡಿದಾರೆ. ತಮ್ಮ ಆದೇಶ ಕಾಪಿ ಅಧಿಕೃತವಾಗಿ ಬಂದ ಮೇಲೆ ಅದನ್ನ ಮಾಡ್ತೀವಿ. ಅಲ್ಲಿ ತನಕ ನಮ್ಮ ಧರಣಿ ಮುಂದುವರಿತೈತೆ ಅಂತೇಳಿ ತಮ್ಮ ಯಾಕಂದ್ರೆ ನೀವು ಭಾಳ ಒಳ್ಳೆ ಕೆಲಸ ಮಾಡಿದ್ರೆ ನಮ್ಗೆ ನಿಮಗೂ ಧನ್ಯವಾದ ಹೇಳ್ತಾರೆ.
ಪ್ರತಿಭಟನೆ ಮುಂದುವರಿಸೋದು, ಯಾಕಂದ್ರೆ ಈಗ ಮಾನ್ಯ ಮುಖ್ಯಮಂತ್ರಿಗಳೇ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲರಿಗೂ ಕೂಡ ಏನು ಸಮಸ್ಯೆಗಳಿಗೆ ಅಥವಾ ತಮ್ಮ ಬೇಡಿಕೆಗಳಿಗೆ ಕೂಡ ಇದನ್ನು ಆನ್ಸರ್ ಮಾಡಿದ್ವಿ. ಬಟ್ ಏನು ಅಂತಂದ್ರೆ ಈಗ ಸರ್ಕಾರದ ಆದೇಶ ಅದು ಬರಬೇಕಾಗಿತ್ತು, ಹೌದಾ? ಅಲ್ಲಿವರೆಗೂ ವೇಟ್ ಮಾಡೋದು ಬೇಡ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ ಖುದ್ದಾಗಿ ಹೇಳಿದ್ದಾರೆ ಪ್ರೆಸ್ ಮೀಟ್ ಅಲ್ಲಿ ಅಂದಾಗ ಅದು ಆದಷ್ಟು ಹಾಗೆ ಆಗತ್ತೆ, ಸರಿನಾ? ಸೊ ಹಾಗಾಗಿ ಈವನ್ ಅಲ್ಲಿ ಗುರ್ಲಾಪುರಲ್ಲಿ ಕೂಡ ಆಲ್ಮೋಸ್ಟ್. ಬಟ್ ಈಗ ಏನು ಅಂತಂದ್ರೆ ಎಲ್ಲ ಒಂದು ನಮ್ಮ ರೈತ ಮುಖಂಡರಿಗೆ ಕೂಡ ಜಿಲ್ಲಾಡಳಿತದ ಪರವಾಗಿ ನಾ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಈಗ ಗೌರ್ಮೆಂಟ್ ಆರ್ಡರ್ ಬರೋವರೆಗೂ ಕೂಡ ಇಲ್ಲಿ ಈ ಒಂದು ಧರಣಿಯನ್ನೇನು ಮುಂದುವರಿಸೋದೇನು ಬೇಡ. ಏನೇ ಇದ್ರೂ ಕೂಡ ಆ ಒಂದು ಗೌರ್ಮೆಂಟ್ ಆರ್ಡರ್ ಮೇಲೆ ಮತ್ತೇನಾದ್ರೂ ನಿಮಗೆ ಡಿಸ್ಪ್ಯೂಟ್ ಮಾಡೋದು ವೇಟ್ ಮಾಡೋಣ. ಯಾಕಂದ್ರೆ ಆತುರದಲ್ಲಿ ಮತ್ತೆ ಇದನ್ನ ಮುಂದುವರಿಸೋದ್ರಲ್ಲಿ ಯಾವುದೇ ಒಂದು ಅರ್ಥ ಇರೋದಿಲ್ಲ ಅನ್ನೋದ್ರ ಮುಖಾಂತರ ಎಲ್ಲ ಒಂದು ಈ ಒಂದು ಇದಕ್ಕೆ ಕರೆ ಕೊಡ್ರಿ ಅನ್ನೋದು ಒಂದು ನಾನು ಒಂದು
ಸಾಹೇಬ್ರ, ಒಂದು ನನ್ನ ಒಂದು ಮನವಿ, ಈಗ ಫ್ಯಾಕ್ಟ್ರಿಗಳು ರೈತರು ಆಗಿಟ್ಟು ಫ್ಯಾಕ್ಟ್ರಿಗಳದಾವ, ದಯಮಾಡಿ. ಯಾಕಂದ್ರೆ ನಾವ್ ಏನಾಗ್ಬಿಟ್ಟದ ರೈತರ ಮೇಲೆ ಯಾವುದೇ ಭರವಸೆಗಳನ್ನ ಇಲ್ಲಾರಂಗ್ಯದ.
ಈಗ ಅಲ್ಲ ಅಲ್ಲ ಈಗ
ತಪ್ಪು ತಿಳ್ಕೊಬೇಡ್ರಿ, ಭರವಸೆನೇ ಮ್ಯಾಗ ಸರ್ಕಾರ ಮ್ಯಾಗೆ ಭರವಸೆ ಇಲ್ಲಾರಂಗ್ಯದ ರೈತರು. ಅದಕ್ಕೆ ನಾಳೆ ಅವ್ರ ರಾಜ್ಯಾಧ್ಯಕ್ಷರ ಜೊತೆ ಇವ್ರು ಮಾತಾಡ್ಲಿ, ರಾಜ್ಯ ಪದಾಧಿಕಾರಿಗಳು ಅದಾರ ಮಾತಾಡ್ಲಿ, ಅವರು ಸ್ಥಳಕ್ಕೆ ಬರ್ಲಿ, ರಾಜ್ಯಾಧ್ಯಕ್ಷರು ಬಂದು.
ರಾಹುಲ್ ಕುಕ್ಕಳ್ಳಿ ಸರ್ ಅವರು ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಫೋನ್ ಸಂಪರ್ಕ ಮಾಡಿದಾರ. ಆ, ಸರ್ಕಾರದಿಂದ ಅಧಿಕೃತವಾದಂತ ಆದೇಶ ಪ್ರತಿ ಏನೈತಿ ಅದನ್ನ ಡ್ರಾಫ್ಟಿಂಗ್ ನಮ್ಗೆ ಬಂದ್ ಮುಟ್ಬೇಕು. ಸಂಬಂಧಿಸಿದಂತ ಸಚಿವರು ಅಂದ್ರೆ ಸಕ್ಕರೆ ಸಚಿವರು ಬಂದು ಗುರ್ಲಾಪುರಕ್ಕೆ ಬಂದು ಕೊಡ್ಲಿ, ಅವರು ಸ್ವತಃ ಕೊಡ್ಲಿ, ಇಲ್ಲ ಮುಖ್ಯಮಂತ್ರಿಗಳು ಬರ್ಲಿ, ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಮೂರು ಮಂದಿ ಅಲ್ಲಿ ಬರ್ಲಿ ಅಂತ ಅವರು ಕೂಡ ಹೇಳಿದಾರ. ಇನ್ನು ಯಥಾ ಪ್ರಕಾರ ನಾವು ಕೂಡ ಅವರಂತೆ ಹೋರಾಟ ಯಾರೂ ಹಿಂಪಡೆದಿಲ್ಲ, ಆ ಹೋರಾಟ ಯಥಾ ಪ್ರಕಾರ ಮುಂದುವರಿತದ. ಆಮೇಲೆ ಕೆಲವೊಂದಿಷ್ಟು ಗೊಂದಲಗಳದಾವ, ಅದು ಅಧಿಕೃತವಾಗಿ ಅವರ ಆದೇಶ ಪಟ್ಟಿಯಲ್ಲಿ ಇತ್ತಪ್ಪ ಅಂತಂದ್ರೆ ನಮಗೊಂದು ಒಂದಿಷ್ಟು ಸಮಾಧಾನ ಆಗ್ತದ. ಯಾಕಂತಂದ್ರ ಆ ಸರ್, ಈಗ ನಾನು ವಿಶೇಷ ಏನ್ ಹೇಳಕತ್ತೀನಿ ಅಂತಂದ್ರೆ, ಬೊಮ್ಮಾಯಿ ಸರ್ಕಾರ ಇದ್ದಾಗ ಸುಮಾರು ನೂರ ಐವತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು, ಅದು ಇನ್ನಕ್ಕಾದ್ರೂ ಬಹಳ ಜನಕ್ಕೆ ಬಂದಿಲ್ಲ ಸರ್. ಸರ್ಕಾರದ ಆದೇಶಗಳ ಮೇಲೆ ಯಾಕಂದ್ರೆ ಹಿಡಿತಾ ಇಲ್ಲ. ಈಗ ಶುಗರ್ ಲಾಬಿ ನಡೆದ್ರಿಂದ ಇದಕ್ಕೆ ಸಂಪೂರ್ಣವಾದಂತ ಯಾರೂ ಸ್ಟ್ರಿಕ್ಟ್ ಆಗಿ ಮಾಡಕ್ತಾ ಇರಲ್ಲ. ದಯವಿಟ್ಟು ನಾಳೆಗೊಂದು ದಿನ ಕಾಲಾವಕಾಶ ತಗೊಳ್ರಿ. ಮಾನ್ಯ ಮುಖ್ಯಮಂತ್ರಿಗಳಿಂದ ಏನು ನಿಮ್ದು ಡ್ರಾಫ್ಟಿಂಗ್ ಬರ್ತದ ಪೂರ್ತಿ ನಮಗ ಸಂಬಂಧಪಟ್ಟಂತ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಭರವಸೆ ಕೊಟ್ಟು ಹೋಗಿದ್ರು, ಅವರು ಅಧಿಕೃತವಾಗಿ ಬರ್ಲಿ. ಈಗಾಗಲೇ ನಾವೇನಾದ ಹಲವಾರು ತಾಲೂಕುಗಳಿಗೆ ನಾವು ಹೋರಾಟ ಕರೆ ಕೊಟ್ಟಿದ್ದೆವು, ಅವ್ರಿಗೆಲ್ಲ ಕರೆಸಿ ನಾಳೆ ಒಂದು ಸುತ್ತಿನ ಮಾತುಕತೆ ಮಾಡಿಕೊಂಡು ನಮ್ಮ ಜಿಲ್ಲಾಧ್ಯಕ್ಷರ ಆಜ್ಞೆಯಂತೆ ಮತ್ತು ರಾಜ್ಯಾಧ್ಯಕ್ಷರ ಆಜ್ಞೆ
ಇರ್ಲಿ ಮಾಡಿ ಅಲ್ಲಲ್ಲ, ಬಟ್ ಆಲ್ಮೋಸ್ಟ್ ಇಷ್ಟು ಕ್ಲಾರಿಟಿ ಇರೋದ್ರಿಂದ, ಇಷ್ಟೆಲ್ಲ ನಿಮಗೆ ಕ್ಲಾರಿಟಿ ಇರೋದ್ರಿಂದ ಬೇಡ. ಅಲ್ಲಲ್ಲ, ಸರ್ಕಾರದ ಆದೇಶ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದರ ಮೇಲೆ ಆದ್ರೂ ಅಟ್ಲೀಸ್ಟ್ ಒಂದು ಭರವಸೆಯನ್ನು ಇಟ್ಟು ಇದನ್ನ ಕ್ಲೋಸ್ ಮಾಡಿ, ಏನಾಗಲ್ಲ.
ಹತ್ತು ಲಕ್ಷ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂದಿದ್ರು ಅವ್ರು, ಅದು ಕೊಟ್ಟಿಲ್ಲ. ಅವೆಲ್ಲ ಮತ್ತೆ ಸಮಸ್ಯೆ ಆಗ್ತಾವ ಬಿಟ್ರೆ, ಅದೆಲ್ಲ ಮಾತಾಡೋದು ಬೇಡ ಈಗ.
ಅಲ್ಲ, ಈಗ
ವಿಚಾರ ಮಾತಾಡೋಣ ನೋಡಿ. ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂದಿದ್ರು, ಸಿ ಎಂ ಅವರು ಹೇಳಿದ್ರು, ಇಲ್ಲೇ ಬಂದಾಗ ಹೇಳ್ಯಾರ, ಕೊಟ್ಟಿಲ್ಲ. ಒಂದು ವರ್ಷ ನಂತರ ಕೊಟ್ಟಿಲ್ಲ.
ಇಲ್ಲಿ ಅಲ್ಲ, ಇಲ್ಲ ಇಲ್ಲ ಆ ರೀತಿ
ಭರವಸೆ ಸರ್ ನಮ್ಗೆ, ಅವ್ರ ಮೇಲೆ ಇಲ್ಲ, ಹಂಗೆ. ಅಲ್ಲ, ವೇದಿಕೆ ಮೇಲೆ ಹೇಳಿದ್ರಲ್ಲ ಅವ್ರು, ಅಲ್ಲೇ ಹೇಳಿದ್ರು.
ಮುಖ್ಯಮಂತ್ರಿಗಳ ಮಾತಿದೆ, ಅದು ಮಾನ್ಯ ಮುಖ್ಯಮಂತ್ರಿಗಳ ಮಾತಿದೆ. ಅದ್ರ ಬಗ್ಗೆ ಆದ್ರೂ ನೀವು ಒಂದು ಸ್ಪಷ್ಟವಾದ ಒಂದು ನಿರ್ಣಯ ತಗೊಳ್ರಿ ಅಂತ.
ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಮಗೂ ಭರವಸೆ ಇದೆ, ಅವ್ರ ಮೇಲೆ ಬಹಳ ಅಪಾರ ಗೌರವ ಐತಿ. ಆದ್ರೆ ಅಧಿಕೃತ ನಮಗೆ ಆದೇಶ ಪ್ರತಿ ಬರುವವರೆಗೂ ಕೂಡ ದಯಮಾಡಿ ನಿಮ್ಗೆ ಸಹಕಾರ ಕೊಟ್ಟಿದ್ದು ಧನ್ಯವಾದ ಹೇಳ್ತೀವಿ. ಅಲ್ಲಿ ತನಕ ನಾವು ನಿರಂತರ ಹೋರಾಟ ಮಾಡ್ತೀವಿ ಅಂತೇಳಿ ಧನ್ಯವಾದ.
ಸ್ಪರ್ಧೆ ಸಿಗಬೇಕ್ರಿ, ಅದು ಸಿಗುವವರೆಗೆ ನಾವು ಮುಂದೆ ವರ್ಷ ಅಕಸ್ಮಾತ್ ಸೇಮ್ ಹಂಗೆ ಮಾಡ್ತಾರೆ.
ಇಲ್ಲೇ ಇದು ಇದು ಹಿಂಗೆ ಇರ್ಲಿ, ನೀವು ಮನೆ
ಸರ್
ಏ ಇದು ಎದಕ್ಕೆ ಬಿಟ್ಟು ಹೋಲಕ್ ಬರಂಗ್ ಸರ, ಮನೆ
ಅಲ್ಲಲ್ಲ
ನಾವು ನಾವೆಲ್ಲ ಮಂದಿ ಮಾಡ್ತೇವೆ, ವಾತಾವರಣ ಮೀಟಿಂಗ್ ಮಾಡ್ತೀವಿ.
ಮನ್ಯಾಗ ಏನೇನ್ ಬಿಟ್ರ ಸರ್, ಈಗ ಅದು ಕೊಟ್ಟಿಲ್ಲ. ಜಯ ತಗೊಂಡೊಬ್ರು ಅಲ್ಲಿ ತನ ಮನ್ಯಾಗ ಕರ್ಕೊಡ್ದು ಜಯ ಹಾ ಜಯ.
ಜಯ ಸಿಕ್ಕದ ಈಗ ನಿಮಗೆ ಅಧಿಕೃತವಾಗಿ ಸಿಕ್ಕದ, ಆದ್ಮೇಲೆ ಸಿಕ್ಕದಲ್ಲ.
ಅಲ್ಲ ಸರ್, ನಾಳೆ ನಾವು ಎಲ್ಲಾ ಒಳಗೆ ಬರ್ಬೇಕನ್ನ ಹದಿಮೂರು ತಾಲೂಕಿನ ಹಲ ಹಲವಾರು ಸಂಘಟನೆಗಳು ಬರೋದಾರ, ಬಂದ್ ಸಂಭ್ರಮಾಚರಣೆ ಮಾಡ್ತೀವಿ ಅವಾಗ ನೀವು ತಂದು ಕೊಟ್ರೆ ಅಂದ್ರೆ.
ಹಾ, ಅಧಿಕೃತವಾಗಿ ಲೆಟರ್ ಆರ್ಡರ್ ಆ ಆದೇಶ ಸಿಗ್ತಂದ್ರೆ
ಅಲ್ಲಲ್ಲ, ತಮ್ಮ ಕಳಕಳಿ ಆದ್ರೆ ಏನ್ ಮಾಡ್ತೀರಿ, ಫ್ಯಾಕ್ಟ್ರಿ ನಡೆಸೋರು ಅವರು ಸರ್ಕಾರದ ದೊಡ್ಡ ದೊಡ್ಡವ್ರು ಅದಾರ ಅಂತೇಳಿ ಈ ಸ- ನಮ್ಮ ಸಂಸ್ಥೆ ಇಲ್ಲಾಂದ್ರೆ ನಾವು ಸಣ್ಣವ್ರಿದ್ದಾಗ ಆಯ್ತು
ಸಚಿವರು ಎಂ ಎಲ್ ಎ ಅವರು ಅನ್ನೋರು ಎಲ್ಲ ಫ್ಯಾಕ್ಟ್ರಿ.
ಹಿಂಗಾಗಿ ಎಲ್ಲರ ಮೇಲೆ ಸಂಶಯ ಬರೋದು. ಸರ್, ಅಧಿವೇಶನ ಮಾಡಿ ಗೆಜೆಟ್ ಬುಕ್ ಆಗಿ ಮಾಡಿದ್ದೆ ಅನ್ನೋ ಇದು ಮಾಡೋದಿಲ್ಲ, ಅನುಷ್ಠಾನ ಮಾಡಲ್ಲ ಇವ್ರು.
ಏನ್ರಿ
ಹ್ಞೂ ಅನ್ನತ್ರಲ್ಲ
ಇದನ್ನೇನ್ ಅನುಷ್ಠಾನ ಮಾಡ್ತಾರ್ರಿ?
ಈಗ ಕಾಕಾರಿ ಕಾಕಾರಿ ನೈನ್ ಪಾಯಿಂಟ್ ಫೈವ್ ಹೇಳಿದ್ರಲ್ಲ, ಅದ್ರದೇ ಡೌಟ್ ಈಗ.
ಏ ನೋಡಿ, ಒಂದ್ ನಿಮಿಷ ಒಂದ್
ನೋಡ್ರಿ ನೀವು ಇರ್ರಿ.
ಹತ್ತು ಪಾಯಿಂಟ್
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ವಿಡಿಯೋ ಕಾನ್ಫರೆನ್ಸ್ ಒಳಗ ಅಧಿಕೃತ ಪತ್ರ ಮಾಡೋದು ಅದು ಈಸಿ ಅಲ್ಲ, ಅದು ಕರೆಕ್ಟ್ ಅದ. ಅಕಸ್ಮಾತ್ ಹಂಗಾಗಿ ಮಾಡಲಿಲ್ಲ ಅಂದ್ರು ಅದು ಅವು ಆ ಮುಖ್ಯಮಂತ್ರಿಗೆ ವ್ಯಕ್ತಿತ್ವನೂ ಅಲ್ಲ, ಘನತೆ ಅವರಿಗೆ ಚುಕ್ಕಿ ಬರ್ತದೆ, ನಮಗೆ ಬರೋದು. ಅದ್ರ ಮ್ಯಾಲ ಸಂಶಯ ಪಡಬೇಡ್ರಿ.
ಹಾಗಾಗಿ ಅದೇ ಅದು ಅದನ್ನು ಮಾತ್ರ ಹೇಳ್ಬೋದು.
ಅದ್ರ ಮ್ಯಾಗ ಸಂಶಯ ಇಲ್ರಿ ನಮ್ದು.
ಅವ್ರ ಏನಂತಾರೆ, ರಾತ್ರಿ ರಾತ್ರಿ ಕಿತ್ಕೊಂಡು ಹೋಗ್ತೈತ, ಮುಂಜಾನೆ ಅವೆಲ್ಲ ದಂಡಿಗೆ ಹಚ್ತೀವಿ ನಾವು ಒಬ್ಬೊಬ್ಬರಿಗೆ
ಕಾಕಾರ ಮುಗ್ಸಂಗ ಆಡ್ತಾರ ಈಗ.
ಮುಂದೆ ಆತು.
ಜವಾಬ್ದಾರಿ ಕೊಟ್ಟು.
ಈಗ ಬಸ್ಸೇ ಇಲ್ಲ ಸರ್ ಅವ್ರು.
ಈಗ ನೀವು ನೀವು ತಹಸೀಲ್ದಾರ್ ಅವರು, ಡಿ ಸಿ ಸಾಹೇಬ್ರು ಎಲ್ಲ ನಮ್ಮ ಊಟ ಮಾಡುವರಿ, ಊಟ ಮಾಡೋರಿ, ಅದು ಮಾಧ್ಯಮದವ್ರು ಊಟ ಮಾಡೋರು.
ಈಗ ಮಾಧ್ಯಮದವ್ರು ಊಟ ರೀ, ಇಲ್ಲಿ ಪೊಲೀಸ್ ಇಲಾಖೆದವ್ರು ಊಟ ಮಾಡ್ರಿ.
ಸರ್ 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 ಕೋಲಾರ ರೊಟ್ಟಿ ಬಂದವ್ರಿ, ಫಸ್ಟ್ ಕ್ಲಾಸ್ ಸಾಂಬಾರ.
ಓಣ.
ಅಣ್ಣ, ಊಟ ಮಾಡ್ರಿ.